ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಪ್ಪತ್ತು ಸಾವಿರ ರು ಒಳಗಡೆ ಲಭ್ಯವಿರುವ ಬೆಸ್ಟ್ ಫೈವ್ ಮೊಬೈಲ್ ಫೋನ್ಗಳು ಯಾವೆಂದು ನೋಡೋಣ. Oppo K thirteen five G. Specifications: display ಆರು ಪಾಯಿಂಟ್ ಎಪ್ಪತ್ತೇಳು ಇಂಚ್, ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ಮುನ್ನೂರು ಪ್ರೋ, ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ M H, operating system Android fifteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Realme P four five G. Specifications: display ಆರು ಪಾಯಿಂಟ್ ಎಪ್ಪತ್ತೇಳು ಇಂಚ್, ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್, ರ್ಯಾಮ್ ಆರು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಏಳು ಸಾವಿರ M H, operating system Android fifteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. C M F by Nothing Phone two Pro. Specifications: display ಆರು ಪಾಯಿಂಟ್ ಎಪ್ಪತ್ತು inch, processor Qualcomm Snapdragon six Gen four, front camera ಹದಿನಾರು ಮೆಗಾ ಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎರಡು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಏಳು ಸಾವಿರ M H, operating system Android fifteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Samsung Galaxy A thirty five five G. Specifications: display ಆರು ಪಾಯಿಂಟ್ ಅರವತ್ತು ಇಂಚ್, ಫ್ರಂಟ್ ಕ್ಯಾಮ್ರಾ ಹದಿಮೂರು ಮೆಗಾ ಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಎಂಟು ಮೆಗಾ ಪಿಕ್ಸೆಲ್ ಪ್ಲಸ್ ಐದು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ M H, operating system Android fourteen. ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Motorola Edge sixty Fusion. Specifications: display ಆರು ಪಾಯಿಂಟ್ ಎಪ್ಪತ್ತು ಇಂಚ್, ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ನಾಲ್ಕುನೂರು, ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಪಿಕ್ಸೆಲ್, ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸೆಲ್ ಪ್ಲಸ್ ಹದಿಮೂರು ಮೆಗಾ ಪಿಕ್ಸೆಲ್, ರ್ಯಾಮ್ ಎಂಟು ಜಿ ಬಿ, ಸ್ಟೋರೇಜ್ ಎರಡುನೂರ ಐವತ್ತಾರು ಜಿ ಬಿ, ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಐದುನೂರು M H, operating system Android fifteen. ಈ ಮೊಬೈಲ್ ಬೆಲೆ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಅಮೆಜಾನ್ನಲ್ಲಿದೆ. ಬ್ಯಾಂಕ್ ಆಫರ್ ಎಲ್ಲ ಸೇರಿದರೆ ಇಪ್ಪತ್ತು ಸಾವಿರ ಒಳಗಡೆ ಆಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.